ಒಂದು ಸಂಪರ್ಕದಲ್ಲಿ ಮತ್ತು ಇಂಚಲ ಮಠ ಅಂತೇಳಿ ನಮ್ಮಲ್ಲಿ ಬೈಲಹೊಂಗಲದಲ್ಲಿ ಶಿವಾನಂದ ಭಾರತಿ ಸ್ವಾಮಿಗಳು ಅವರು ಕೂಡ ನಮಗೆ ಸಂಪರ್ಕ. ಆ ನಮ್ಮ ಮದುವೆ ಸಹಿತ ನಮ್ಮ ಶಿವಾನಂದ ಅಜ್ಜವರು ಭಾರತಿ ಸ್ವಾಮಿಗಳು ಬಂದಿದ್ರು, ನಮ್ಮ ಗದಗದ ಅಜ್ಜವರು ಬಂದಿದ್ರು. ಈ ರೀತಿ ನಾವೇನಾದರೂ ಮಾಡಿದರೆ ನಮ್ಮನ್ನು ಬೈತಾರಪ್ಪ ಅಜ್ಜವರು ಅಂದ್ರೆ ನಾವು ನೌಕರಿ ಸೇರೋಕ್ಕಿಂತ ಮೊದಲೇ ನಮ್ಮನ್ನು ವೈಯಕ್ತಿಕವಾಗಿ ನಮ್ಮ ಹೆಸರುಕೊಂಡು ಕರೀತಾರೆ ಅಜ್ಜವರು. ಏನಾದ್ರೆ ನಾವು ದುಶ್ಚಟಕ್ಕೆ ಬಿದ್ದರೆ ನಮ್ಮನ್ನು ಬೇದಿಗೆದಾರಪ್ಪ ಅನ್ನುವಂಥ ಅಳಕಿತ್ತು. ಅದರ ಪರಿಣಾಮವಾಗಿ ನಾವು ಯಾವುದೇ ರೀತಿ ದುಶ್ಚಟಕ್ಕೆ ಬೀಳಲಿಕ್ಕೆ ಆಗಲಿಲ್ಲ. ಮತ್ತು ಸಿದ್ದೇಶ್ವರ ಅಜ್ಜವರ ಒಂದು ಸಂಪರ್ಕ ಬಂದಿದ್ದು 98ರಿಂದ. ನಮ್ಮ ಮನೆಗೆ ಸಿದ್ದೇಶ್ವರ ಅಜ್ಜವರು 2-3 ಸಲ ನಾವು ಕರ್ಕೊಂಡು ಹೋಗಿದ್ವಿ. ಅಂದರೆ ಅವ್ರ ಸಂಪರ್ಕ ಇರೋದು ಇಲ್ಲೋ. ನಮ್ಮ ಸಿದ್ದೇಶ್ವರ ಅಜ್ಜವರು ರಾಣೆಬೆನ್ನೂರಿಗಿದ್ರು, ಪ್ರವಚನ ಇತ್ತು. ರಾಣೆಬೆನ್ನೂರದಿಂದ ಬೆಳಗಾವಿ ಪ್ರವಚನ ಕಾರ್ಯಕ್ರಮ ಇತ್ತು. ಅವಾಗ ಅಜ್ಜವ್ರ ಅಂತಕ್ಕೆ ಹೋಗಿ ನಮ್ಮ ಊರಿಗೆ ಕರ್ಕೊಂಡು ಬಂದು ಅವ್ರ ಕಡೆಯಿಂದ ಅಜ್ಜವ್ರ ಕಡೆಯಿಂದ ಒಂದು ಪ್ರವಚನ ಮಾಡಿ 2015ರಲ್ಲಿ. ಅಂದರೆ 2098ರಿಂದ 2015ರ ಮಟ್ಟ ನಿಕಟವಾಗಿ ಅವರ ಸಂಪರ್ಕದಲ್ಲಿದ್ದರು. ಯಾವ ರೀತಿ ಸಂಪರ್ಕ ಅಂದ್ರೆ ನಾವು ಅವರದ್ದು ಸಂಪರ್ಕ ನಮ್ಮ ಗೋಕಾಕದಲ್ಲಿ ಮೂಡಲಿಗೆ ಅಲ್ಲಿ ಇಲ್ಲಿ ಅವರ ಕಾರ್ಯಕ್ರಮಗಳಿದ್ದು, ನಾವು ಒಂದು ಅರ್ಜೆಂಟ್ ಅಜ್ಜವ್ರಿಗೆ ಸಿದ್ದೇಶ್ವರ ಅಜ್ಜವ್ರನ್ನ ಭೇಟಿ ಆಗ್ಬೇಕಂತೇಳಿ ಅಲ್ಲಿ ಹೋದಾಗ ಅಜ್ಜವರು ಊಟ ಮಾಡಿ ಮ್ಯಾಲೆ ರೆಸ್ಟ್ ಮಾಡ್ತಾ ಇದ್ರು. ಅವಾಗ ಯಾರು ಅವರು ಸಿದ್ದೇಶ್ವರ ಅಜ್ಜವ್ರ ಸಂಪರ್ಕ ಇದ್ರು ರೆಸ್ಟ್ ಮಾಡಕ್ಕೆ ಅವ್ರ ತಳಗಿನ ಅಜ್ಜವರು ಒಂದು ಹೇಮ ಇರ್ತದೆ ಒಂದು ಮಠದ ಅಜ್ಜವರು, ಅವ್ರು ರೆಸ್ಟ್ ಮಾಡಕ್ಕೆ ಮ್ಯಾಲೆ ನಮ್ಗೆ ಬಿಡ್ತಾ ಇರಲಿಲ್ಲ. ಮ್ಯಾಲೆ ಸಂಪರ್ಕ ಅಲ್ಲಿ ಹೋಗಿ ಭೇಟಿ ಆಗಿ ಬಿಡ್ತಾ ಇರಲಿಲ್ಲ. ಈಗ ನಮಗೆಲ್ಲ ಅರ್ಜೆಂಟ್ ಬೇರೆ ಕಡೆ ಹೋಗ್ಬೇಕಾಗಿತ್ತು. ನಾವು ಇಲ್ಲಿಂದ ಊರಿಂದಲೇ ಹೋಗಿದ್ವಿ. ನಾವು ಸೈಕಲ್ ಮೋಟರ್ ನಂದು ತೊಂದು ಹೋಗಿದ್ದೆ. ಭೇಟಿ ಆಗ್ಬೇಕಂತ ಹೋದ್ರೆ ಮ್ಯಾಲ ಅಜ್ಜರಿಗೆ ಸಂಪರ್ಕ ಬಿಡಾಕಿರಲಿಲ್ಲ. ಅಂದ್ರೆ ರೆಸ್ಟ್ ಮಾಡುವಾಗ ಯಾರು ಬಿಡುದಿಲ್ಲ, ಹಂಗೆ ಗೊತ್ತೈತಿ. ಆಮೇಲೆ ಅಜ್ಜವರು ಏನೋಕೆ ಏ ಬಿಡ್ರಿ ಅವ್ರು ಅಂತ ಮ್ಯಾಲೆ ಹೋದ್ರು. ನಾವು ಮಾತಾಡಿದ್ದು ಕೇಳೋದಿಲ್ಲ, ಅವ್ರು ಮಾತಾಡಿದ್ದು ಕೇಳೋದಿಲ್ಲ. ಅವ್ರು ಎರಡನೇ ಫ್ಲೋರ್ದಾಗಿದ್ರು. ಅವ್ರ ಸಂಸ್ಥೆ ಈಗ ಬಂದ್ರೆ ಅವ್ರು ಅವ್ರನ್ನ ಅಂದ್ರೆ ಬಿಡು ಅಂತಂದ್ರೆ ಬಿಡ್ರ ಅಂತ ಮ್ಯಾಲೆ ಹೋದ್ರು. ನಾವು ಅಲ್ಲಿ ಇದು ಅಜ್ಜವ್ರ 2000 ಬಹುಶಃ 2009ರಾಗ ಇರ್ಬೇಕದ. ಅಂದ್ರೆ ಅವಾಗ ಮ್ಯಾಲ ಹೋಗಿ ಮಾತಾಡಿದ್ರು. ನಮ್ಮದು ಅತರಿ ಒಂದು ಪ್ರವಚನದ ಕಾರ್ಯಕ್ರಮ ಅಜ್ಜವ್ರದ್ದು ನಾವು ಭಾಳ ನಿಕಟ ಪೇಸ್ ಇರೋದ್ರಿಂದ ಅಜ್ಜವರು ನೀವು ಇಲ್ಲಿ ನಿಮ್ಮ ಕಾರ್ಯಕ್ರಮಗಳು ಎಲ್ಲ ಬರ್ತೀವಿ, ಅದು ಐತಿ ಇದಾಯ್ತು ಅಂತ ಹೇಳಿದ್ರೆ ಅವ್ರು ಖುಷಿಯಾಗಿ ನಮ್ಮ ಜೊತೆ ಆರಾಮ್ ಮಾತಾಡಿದರು, ನಮ್ಗೆ ಆಶೀರ್ವಾದ ಮಾಡಿದರು. ಆದರೆ ಈಗ ಒಂದು ಆಧ್ಯಾತ್ಮಿಕ ಚಿಂತನೆಯಲ್ಲಿ ನಮ್ಮ ಜೀವನದಲ್ಲಿ ನಾವು ತೊಡಗಿಸಿಕೊಂಡ್ರೆ ಒಂದು ಸತ್ಯಕ್ಕೆ ಹತ್ತಿರವಾಗಿ ನಾವು ನಮ್ಮ ವೃತ್ತಿ ಜೀವನದಲ್ಲಿ ಕೂಡ ಸಾಗಲಿಕ್ಕೆ ಅದು ಒಂದು ಕೂಡ ಹಾದಿ ಆಗ್ತದೆ. ಯಾಕಂದರೆ ನಿಮಗೆ ಯುವಗಳು ಅಂತಂದ್ರೆ ನಾವು ಅಜ್ಜಗಳನ್ನೆಲ್ಲ ಕರ್ಕೊಂಡು ಒಂದೊಂದು ಮೂಲೆಗಡೆ ಒಂದೊಂದು ಲಕ್ಷ ರೂಪಾಯಿ ಗೊಂಬೆಗಳು ಇರ್ತಾವೆ. ಇಂಥ ಬಿಲ್ಡಿಂಗ್ಗಳು ಒಂದು 50 ಲಕ್ಷ 60 ಲಕ್ಷ ಮನೆ ಕಟ್ಟಿ ಒಂದೊಂದು ಮೂಲ್ಯಾಗ ಒಂದೊಂದು ಮನೆ ಇರ್ತಾವೆ. ನಾವು ಇನ್ನೂ ನಮ್ಮ ಮಾಸು ಕಟ್ಟಿ ಮೇಲೆ ಅದನ್ನು ಅದೇ ಕೋಟಿ ಇಲ್ಲ, ಅದು ಭಾಳ ಅಂದ್ರೆ 4-5 ಲಕ್ಷ ಬರುತ್ತೆ. ಶಿವಾನಂದ ನೋಡು, ಭಾಳ 3-4 ಲಕ್ಷ ರೂಪಾಯಿ ಮನೆ ಇನ್ನೂ ಮಟ್ಟ ಅದನ್ನು ನಮ್ಮ ಅಜ್ಜಗಳು ಕಟ್ಟಿದ್ದು, ನಮ್ಮ ಅಪ್ಪಗಳು ಕಟ್ಟಿದ್ದು. ನಮ್ಮ ಅಪ್ಪನೂ ನೌಕರಿ ಇದ್ದ. ಮತ್ತು ನಮ್ಮ ದೊಡ್ಡಪ್ಪ ಒಬ್ಬ ಬ್ರಿಟಿಷ್ ಗೌರ್ಮೆಂಟ್ದಾಗ BSc ಕಲ್ತು, ನಮ್ಮ ಊರಾಗ ಫಸ್ಟ್ BSc British government AC ಆಗಿ ರಿಟೈರ್ಡ್ ಆಗಿದ್ದಾರೆ. ಅವರು ಕೂಡ ನಮ್ಮ ಹಳ್ಳಿಗೆ ಬಂದು ರಿಟೈರ್ಡ್ ಆದರು. ಅವರು ಕೂಡ ಯಾವುದೇ ಇದು ಈ ಒಂದು ಈಗಿನ ವ್ಯವಸ್ಥೆಯಲ್ಲಿ ಯಾವುದೇ ಹಣಕಾಸಿನ ವ್ಯವಸ್ಥೆಯಲ್ಲಿ ದುರಾಸೆ ಪಡದೆ ವ್ಯವಸ್ಥಿತ ರಿಟೈರ್ಡ್ ಆಗುವಂಥ ಜೀವನ ನಮಗೆ ಪರಿಪಾಠಾಗಿದೆ. ಹಣ ಮಾಡುವುದು ಬಿಡುವುದು ನಮ್ಮ ವೈಯಕ್ತಿಕ ಎಲ್ಲರೂ ಹಣವರದಲ್ಲಿ ಅದು ಇದ್ದರೂ ಕೂಡ ನಮ್ಗೆ ಎಷ್ಟು ಸೇರಬೇಕು ಅಷ್ಟೇ ಸೇರಬೇಕು. ನಾವು ಒಂದು 10,000 ತೊಗೊಂಡು 75,000 ರೂಪಾಯಿ ಖರ್ಚು ಮಾಡೋಕ್ಕಿಂತ ನಾವು ಸುಮ್ಕೆ ಇದ್ರೆ ನಮ್ಗೆ 2.5 ಸಾವಿರ ನಮ್ಮ ಕಿಶೆದಾಗ ಬರ್ತಾವೆ. ಉದಾಹರಣೆ ಹೇಳ್ತೀನಿ, ನಾವು ಕಾಡಬೇಡಿ 10,000 ಇಸ್ಕೊಂಡ್ರೆ ಅದು 75% ಮಂದಿಗೆ ಹೋಗೈತಿ. ನಮ್ಗೆ ಸುಮ್ಕೆ ಇದ್ರೆ ನಮ್ಮ ಕಿಶೆದಾಗ 25 ರೂಪಾಯಿ ಬರ್ತವೆ. ಕಾಳಿ 10 ರೂಪಾಯಿ ಇಸ್ಕೊಂಡ್ರೆ ಅದು ಅರ್ಥ ಇಲ್ಲ ಅಂತ ನಮ್ಮದು ಒಂದು ಅನುಭವ. ಯಾಕಂದ್ರೆ ನಾವು ಸ್ಟಾರ್ಟಿಂಗ್ ನಮ್ಮ ಜಿಲ್ಲೆಯಲ್ಲಿ ನಮ್ಮ ರಾಜಕಾರಣಿಗಳಿಗೆ ನಾವು ವೃತ್ತಿ ಜೀವನದಲ್ಲಿ ಬದುಕಬೇಕಂದ್ರೆ ನಮ್ಮ ಅನುಕಂಪದ ಆಧಾರದ ಮೇಲೆ ಒಂದು ನೌಕರಿ, ನಮ್ಮದು ವೈಯಕ್ತಿಕ ರೈತಾಪಿ ವರ್ಗ, ಒಂದು ಕೂಡು ಕುಟುಂಬ.
ನಾವು ಬರ್ಕೊಡ್ತಾನೆ.
ನಮ್ಮ ವ್ಯವಸ್ಥೆಯಲ್ಲಿ ನಮ್ಮ ದೊಡ್ಡಪ್ಪನ ಮಗ ಒಬ್ಬ ಒಕ್ಕಲ್ತನ ಮಾಡಬೇಕು, ನಮ್ಮ ಮೂರು ಮಂದಿ ಎಲ್ಲರೂ ಒಬ್ಬೊಬ್ಬರ ಮಕ್ಕಳು ಒಕ್ಕಲ್ತನ ಮಾಡಬೇಕು. ಅದರ ನಾವು ಆ ಲಿಸ್ಟ್ದಾಗ ನಾ ಇದ್ದೆ. SLC ಚಲೋ ಆಯ್ತು, 70%. SLC 70% ಅಂದ್ರೆ ಅವಾಗೆಲ್ಲ ನಮ್ಮ ಶಾಲ್ಯಾಗ ನಮ್ಮ ಮಾಸ್ತರ್ಗಳು ಅವ್ನು ಶಾಲೆ ಬಿಡಿಸ್ಬಾರ್ದು ಅಂತ ನಮ್ಮ ದೊಡ್ಡಪ್ಪ ಹೇಳಿದ್ರು. ಆಯ್ತು, ನಮ್ಮ ಪೂರ್ವ PUC ಆಯಿತು. ನಮ್ಮ ಅಪ್ಪಂದು ಏನು ವಿಚಾರ, ಶಾಲೆ ಕಲಿಬೇಕಂದ್ರೆ ಅವರು ಕೂಡ ಸಾಕಷ್ಟು ಕಷ್ಟ ಇತ್ತು. 70% ನಮಗೂ ಸೈನ್ಸ್ ಹಚ್ಚಿದ್ರು. ಸೈನ್ಸ್ ಆಗದ್ಲಿ ಅವಾಗ PUC ಅಷ್ಟು ಅಟ್ಟ ಅಟ್ಟೆ PUC ಮಾಡ್ತಾರೆ. ಆಮೇಲೆ PUC ಆಗಿದ್ದು ಮತ್ತೆ ಒಕ್ಕಲ್ತನ ಹಚ್ಬೇಕು ಅನ್ನೋದು ನಮ್ಮದೊಂದು ಗುಂಡು ಮೇಲಿನ ಒಂದು ಸಭೆ ಇದ್ದಂಗೆ ನಮ್ಮ ಫ್ಯಾಮಿಲಿದು. ಹಾಗಾದ್ರೆ ಮಾತು ಮಾಡಿಸ್ಬೇಕಾದ್ರೆ PUC ಆಗಾದ್ರೆ ಮತ್ತೆ ನಮ್ಮದು ಕಟ್ 2 ವರ್ಷ ಬ್ರೇಕ್ ಆಯಿತು. ಅವಾಗ ಬ್ರೇಕ್ ಆದಾಗ ನಮ್ಮ ತಂದೆಗೆ ಅದು ಒಂದು ಅಂತ ಒಂದು ಮಾತನ್ನು ಬಿಡಕ್ಕೆ ಬರ್ದಂಗೆ ಇತ್ತು, ಇದು ಮಾಡಕ್ಕೆ ಬರ್ದಂಗೆ. ಅದಾಗಲೇ ಆಯ್ತು, ಮತ್ತೆ BScಗೆ ಹಚ್ಚಿದ್ವಿ. BScಗೆ ಹಚ್ಚಿ ಐದಾಗ ಅಂತಲೇ ಒಂದು ಡಿಗ್ರಿ ಯಾತಕ್ಕಂತಂದ್ರೆ ರೆಡ್ಡಿ ಕಡ್ದಾಗ ಒಂದು ಹೆಸರು ಬರಲಿ, ನೌಕರಿ ಮುಖ್ಯ ಅಂತಲ್ಲ. ಆ ರೀತಿ ನಾವು ಒಂದು ಡಿಗ್ರಿ ಮಾಡಿದೆವು, ನೌಕರಿ ಮಾಡ್ಬೇಕಂತ. ಆದರೆ ಸಮಾಜ ಸೇವೆ ಡಿಗ್ರಿ ಮಾಡ್ತಾ ನಾವು ಬಂದಾಗ ನೌಕರಿ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಆಗಲಿ, ಅವಾಗ ಮಂಡಲ ಪಂಚಾಯತಿ ಕಾರ್ಯದರ್ಶಿ ಆಗಲಿ ಅಥವಾ ಡಾಕ್ಟರ್ಗಳಾಗಲಿ, ನಮ್ಮಲ್ಲಿ ಏನಾದ್ರು ನೌಕರಿ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಕಳಪೆ ಸಾಧನೆ ಮಾಡಿದ್ರೆ ನಾವು ಅವರನ್ನು ಬೇಯುವಂತ ಒಂದು ಪ್ರವೃತ್ತಿ ಬಂದ್ಬಿಟ್ಟಿದ್ದೀವಿ ನಾವು. ಯಂಗ್ ಆ್ಯಂಡ್ ಎನರ್ಜೆಟಿಕ್ ನಮ್ಮದು ಮಾಂಸಾಹಾರಿ ಕುಟುಂಬ ಹೋಗಿ ಬೇರೆ ಬಿಡ್ತಿತ್ತು. ಡಾಕ್ಟರ್ನ ಅಥವಾ ಬೈಯುದು ಅಥವಾ ನಮ್ಮ ಪಂಚಾಯತ್ ಸೆಕ್ರೆಟರಿ ಆಗಲಿ, ಆಗಿನ ಕಾಲದಲ್ಲಿ ವಿ ಆಗಲಿ ಬೈಯುದಂಥ ಒಂದು ಚಾಲಿ ಇತ್ತು. ನಾವು ತಪ್ಪು ಮಾಡಿದ್ರೆ ನಮ್ಮನ್ನ ಬೈತಾರಪ್ಪ ಅನ್ನೋದು ನಮ್ಮ ತಲೆಯಾಗ ಬಂತು. ನಾವು ನೌಕರಿ ಸೇರಿದಾಗ ನಾವು ತಪ್ಪು ಮಾಡಿದಾಗ ನಮ್ಮನ್ನ ಹಂಗ ನಾವು ಹೆಂಗೆ ಬೈದಿದ್ವಲ್ಲ ಹಂಗೆ ನಮ್ಮನ್ನ ಯಾವಾರ ಬಂದು ಪಳ್ಪಟ್ಟು ಹಿಡ್ದಾನಪ್ಪ ಅನ್ನುವಂಥ ಅಳಕ ನಮ್ಮಲ್ಲಿರುವುದರಿಂದ ನಾವು ಸ್ಟಾರ್ಟಿಂಗ್ ಕಾರ್ಯದರ್ಶಿಯಾಗಿ ಏನು 2-3 ವರ್ಷ ಮಾಡಿದ್ದೀವಿ. ಅದು ಉಳಿದ ನಮ್ಮ ಸರ್ವಿಸು ಕೂಡ ಯಶಸ್ವಿಯಾಗಿ ಮಾಡಲಿಕ್ಕಾಗಿ ಒಂದು ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ರೆ ಅದು ನಮಗೆ ಸಂತೋಷ ಜೊತೆಗೆ ನಾವು ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ರೆ ಗ್ರಾಮೀಣ ಭಾಗದ ಜನರು ನಮ್ಮಲ್ಲಿ ನೆನಪಿಗೆ ಇಟ್ಟುಕೊಳ್ತಾರೆ. ಅದಕ್ಕೆ ನಮಗೆ ಹೆಂಗೆ ತಿಳಿತಂದ್ರೆ, ನಾನು ಪಂಚಾಯತಿ ಕಾರ್ಯದರ್ಶಿಯಾಗಿ ನಮ್ಮ ಕಿತ್ತೂರು ಸರೌಂಡಿಂಗ್ ಒಂದು 3-4 ಪಂಚಾಯತಿಯಲ್ಲಿ ನಾನು ಕೆಲಸ ಮಾಡಿದ್ದೇನೆ. ನಮಗೊಂದು ಅವಕಾಶ, ನಮ್ಗೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ನಿಂದಿರಲಿಕ್ಕೆ ನಮ್ಮ ಮಿಸ್ಸಸ್ಸಿಗೆ ಅವಕಾಶ ಸಿಕ್ತು. ಅವಕಾಶಕ್ಕೆ ನಾ ಏನು ಸರ್ವಿಸ್ ಮಾಡೀನಿಲ್ಲ, ಅದೇ ಏರಿಯಾದಾಗ ನಮ್ಮ ಏರಿಯಾ ಇತ್ತು. ನಾನು ಅಲ್ಲಿ ಹೋದಾಗ ನಮ್ಮಲ್ಲಿ ಪಕ್ಷಾತೀತವಾಗಿ ನಾವು ಅಲ್ಲಿ ಸೇವೆಯನ್ನು ನೋಡಿದ್ದಕ್ಕೆ ಸಾಕಷ್ಟು ಜನರು ನಮಗೆ ಆ ಚುನಾವಣೆಯಲ್ಲಿ ಕೂಡ ನಮಗೆ ಜನರು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸೋದಕ್ಕೆ ನೆನಪಿಟ್ಟು ನಮಗೆ ಮತ ಹಾಕಿದ್ರು ಅನ್ನುವಂಥದ್ದು ನಮಗೆ ಮನಗಂಡಿದ್ದೇವೆ. ಆದರೆ ಈ ಸರ್ಕಾರಿ ವ್ಯವಸ್ಥೆಯಲ್ಲಿ, ಈ ಚುನಾವಣೆ ವ್ಯವಸ್ಥೆಯಲ್ಲಿ ಪಕ್ಷದ ಏನು ಫಂಡ್, ಅದ ಫಂಡ್ದಾಗ ನಾವು ಖರ್ಚು ಮಾಡಿದ್ವಿ, ಕೈಲಿಂದ ಹಾಕಿಲ್ಲ. ಕೈಲಿಂದ ಹಾಕಿದವರು ಒಂದಷ್ಟು ಮಂದಿ ಕಾಂಟ್ರಾಕ್ಟರು ಅವರು ಇವರು ಎಲ್ಲ ಕೂಡಿ ಅವರು ಇವರು ನೋಡಿ ನಮಗೆ ಫೈನಾನ್ಸ್ ಮಾಡಿದರು. ನಮ್ಮ ಮಿತ್ರರು ಕೂಡ ಫೈನಾನ್ಸ್ ಮಾಡಿದರು. ನಮ್ಮಂತಕ್ಕೆ ಯುವ ಆಗಿ ಟಿಕೆಟ್ ಹಾಕಿ ಕೊಟ್ಟರು ಆಗಿ ಏನೋ ರೊಕ್ಕ ಮಾಡಿದಾರೆ ಅಂದ್ಕೊಂಡ್ರು. ನಮ್ಮ ಅಂತಕ್ಕೆ ರೊಕ್ಕ ಇಲ್ದಕ್ಕೆ ನಮ್ಮ ಪಾರ್ಟಿ ಫಂಡ್ ಬಿಟ್ಟು ನಮ್ಗೆ 10 ರೂಪಾಯಿ ಖರ್ಚು ಮಾಡೋದಿಲ್ಲ. ಖರ್ಚು ಮಾಡಿದರೆ ಯಾರು ಬೇಯ್ಸ್ಕೊಳ್ತಾರೆ? ನಿಮ್ಮ ಮಾಧ್ಯಮದವರು ಎಲ್ಲರೂ ಬೈತಾರ, ಖರಾಬ್ ಸುಳ್ಳು ಅಂತಾರೆ ಅಂತಾರಲ್ಲ.
ಓಟಾಗ ರೊಕ್ಕ ಕೊಡ್ರಿ ಅಂತಾರ, ರೊಕ್ಕ ಕೊಡ್ರಿ ನಮಗೆ ಅಂತಾರೆ. ಅದಕ್ಕೆ ನಾವು ಖರ್ಚು ಮಾಡೋದು, ಪಾರ್ಟಿ ಫಂಡ್ ಖರ್ಚು ಮಾಡೋದು ಅಂದ್ರೆ ನಮಗೆ ನಮ್ಮ ಮಾಧ್ಯಮ ಮಿತ್ರರು ಹಿಡ್ಕೊಂಡು ನಮಗೆ ಕಾಂಟ್ರಾಕ್ಟ್ಗಳು ಅವರು ಸಹಾಯ ಮಾಡ್ತಾರೆ. ಯಾಕೆ ನಮ್ಮ ಪ್ರಾಮಾಣಿಕ ಸೇವೆಯಲ್ಲಿ ನಮ್ಮ ಮಿತ್ರರಲ್ಲಿ ನಮ್ಮ ಬಂದ ನಮ್ಮ ಶ್ರೀರಾಮರು ಹೇಳಿದ್ದೆ, ನಿಮ್ಮ ಮಾಧ್ಯಮ ಮಿತ್ರರು ನಮ್ಮ ಕಿತ್ತೂರಲ್ಲಿ ಆತ್ಮೀಯ ಫ್ರೆಂಡ್ರು. ನಾವೆಲ್ಲ ಅದು ಈ ಮಾತು ಹೇಳಬೇಕಿಲ್ಲ, ನಮಗೆ ಅನಿಸೋಲ್ಲ. ನಮ್ಮ ಮಿತ್ರರಿಗೆ ಅಂತಿದ್ದೆ ನಾವು ನಮ್ಮ ಕಿತ್ತೂರಲ್ಲಿ ನಮ್ಗೆ ಹೆಡ್ ಕ್ವಾರ್ಟರ್ ನಮ್ಮ ಕಿತ್ತೂರಲ್ಲಿ ಅವೇನಾದ್ರು ಬಂದ್ರೆ ನಮ್ಮ ಪಂಚಾಯತಿಯಲ್ಲಿ ಮುಖಾಂತರ ಅದು ಇದು ಬಂದ್ರೆ ಬಾದಶೆಯಲ್ಲಿ ಏನಪ್ಪ ನಿಮ್ದು ಇವತ್ತಿನ ಸುದ್ದಿ ನಾಳೆನ ರದ್ದಿ ಅಂತಿದ್ದೆ ನಾನು ನಮ್ಮ ಮಿತ್ರರಿಗೆ. ನಿಮ್ಮ ಜೊತೆ ಹಂಗೆ ನಿಮ್ಮ ಆತ್ಮೀಯತೆಯಾಗಿದ್ದು ನಾನು ಕಿತ್ತೂರಲ್ಲಿ ಪಂಚಾಯತ್ ಸೆಕ್ರೆಟರಿ ಆಗಿ ಸುಮಾರು ಅಲ್ಲಿ ಲೋಕಲ್ದಲ್ಲಿ ಏಳು ಜನ ಮಿತ್ರರಿದ್ದರು. ಮಾವ ಅನ್ನೋರು, ಕಾಕ ಅಣ್ಣಾರು, ತಮ್ಮ ಅನ್ನೋದು ಅಂತ ಆತ್ಮೀಯತೆ ಸಂಬಂಧ ಇದ್ರು. ಅವಾಗೆಲ್ಲ ಏನಪ್ಪ ಅಂತ ನಮ್ಮ ಇದು ಮಾಡುವಾಗ ಇವತ್ತಿನ ಸುದ್ದಿ ನಾಳೆ ರದ್ದಿ ನಿಮ್ಮದು ಅಂತೇಳಿ ಅತಿ ಆತ್ಮೀಯತೆಯಲ್ಲಿ ಬಂದು ಮಾತಾಡ್ತೀನಿ ಕಾರಣ ನಿಮ್ಮ ಯಾಕೆ ಮಾಧ್ಯಮ ಮಿತ್ರರು ಅಷ್ಟು ಆತ್ಮೀಯತೆ. ಈಗಾಗಲೂ ಕೂಡ ಸಾಕಷ್ಟು ನಮ್ಮ ಭಾಗದಲ್ಲಿ ಇಲ್ಲಿಯ ಒಂದು ನಿಮ್ಮ ಮಾಧ್ಯಮ ಮಿತ್ರರು ನಮ್ಮ ಆತ್ಮೀಯವಾಗಿ ಇದ್ದಾರೆ. ಇದರ ಜೊತೆಗೆ ಇನ್ನೊಂದು ವಿಷಯ ತಮ್ಮಲ್ಲಿ ಹೇಳ್ಬೇಕಂದ್ರೆ ಆರೋಗ್ಯದ್ದು ಕೂಡ ವಿಷಯ ಹಂಚ್ಕೊಳ್ಬೇಕಂದ್ರೆ, ನಾವು ಒಕ್ಕಲ್ತನ ಮನೆ ನಮ್ಮದು. ಕಿತ್ತೂರಿಂದ ನಮ್ಮ ಹೊಲಕ್ಕೆ ಭಾಳ ಡಿಫ್ರೆನ್ಸ್ ಇರ್ತದೆ. ಹೊಲಕ್ಕೆ ಹೋಗಿ ಕೆಲಸ ಮಾಡ್ತಿದ್ದೆ ನಾವು. ಗೌರವ ಬರುವಾಗ ಒಂದು ತಾಸು ಕೆಲಸ ಮಾಡಿದ್ದೆ. ನಾವು ಶುಗರ್ ಸೇರಿ 12 ವರ್ಷ ಮಟ್ಟ ನಾವು ಟ್ಯಾಬ್ಲೆಟ್ಸ್ ತೊಂದ್ರಿಕಿಲ್ಲ ನಾವು. ಯಾವಾಗ ಇಡಿಯಾಗಿ ಗೋಕಾಕ್ ಹೋಯ್ತು ಅವಾಗ ನಾನು ಟ್ಯಾಬ್ಲೆಟ್ಸ್ ಕಂಟಿನ್ಯೂ ಮಾಡಿದ್ದೆ. ಅಂದ್ರೆ ಯಾವಾಗ ಹೋಗಿ ಬೆವರು ಬರೋ ಮಟ್ಟ ವಾರೆ ಮಾಡಿ ಬಂದ್ರೆ ಗುಳಿಗೆ ಅವಶ್ಯಕತೆ ಇಲ್ಲ. ಪಂಚಾಯತಿ ಹೋಗಿ ಬದ್ದಿಂದ ಹೋಗಿ ಯಾರ್ದಾರ ನೀವು ಒಕ್ಕಲ್ದಾರ ಫ್ಯಾಮಿಲಿ ಇದ್ದವ್ರು ನೋಡ್ರಿ, ಆಳ ಮಾಡಿ ಒಂದು 20 ನಿಮಿಷ ಕೆಲಸ ಮಾಡಿದ್ರೆ ಮುಗೀತು. ಗೌರವ ಬರ್ತದ್ದು, ಏಯ್ ಬಂದು ನಮ್ಗಿಂತ ಹೆಚ್ಚಾಗಿ ಕೆಲಸ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಾಗಿತ್ತು. ನಾವು ಮಾಡ್ದದ್ದು. ಮತ್ತು ಒಕ್ಕಲ್ತನದ ಎಲ್ಲ ಕಾರ್ಯಗಳು ಬರ್ತಾವೆ. ಕೂರಿಗೆ ನಮ್ಮಲ್ಲಿ ಬಿತ್ತು, ಕೂರಿಗೆ ಹೊಡೋದು, ಗಳೆ ಹೊಡೋದು ಎಲ್ಲ ಬರ್ತಿತ್ತು. ಇನ್ನೊಂದು ವಿಶೇಷ ಅಂದ್ರೆ ನಾವು ಇಡಿ ಆಗಿ ಬರೋ ಮಟ್ಟ 2011ರೊಳಗೆ ನಾವೇ ಸ್ವಂತ ಕಬ್ಜಾ ಮಾಡ್ತಿದ್ವಿ. ಹಾಲಿಗೆ ಹಚ್ಚೋದಲ್ಲ, ನಮ್ಮದು ಒಂದು 15 ಎಕರೆ ಹೊಲ ಇತ್ತು, ನಾವೇ ಕಮ್ತಾ ಇದ್ದು ಅದರೆಲ್ಲ ಸಂಪೂರ್ಣ ಉಸ್ತುವಾರಿ, ಟ್ರ್ಯಾಕ್ಟ್ರು ಅದು ಇದು. ನಮ್ಮ ಬ್ರದರ್ ಒಬ್ಬರು ಅದಾರ, ಅವನು ಕೂಡ ಪಂಚಾಯತಿ ವ್ಯವಸ್ಥೆಯಲ್ಲಿ ಪಂಚಾಯತಿ ಮೆಂಬರ್ ಆಗಿದ್ದಾರೆ. ನಮ್ಮ ಕಸನ್ ಬ್ರದರನ್ನು ಕೂಡ ಪಂಚಾಯತಿ ಅಧ್ಯಕ್ಷ ಆಗಿದ್ದಾರೆ. ಮತ್ತು ಸೊಸೈಟಿ ಈ ರೀತಿ ಒಂದು ಗ್ರಾಮೀಣ ಭಾಗದ ಸಂಪೂರ್ಣ ಅನುಭವದೊಂದಿಗೆ ನಾನು ಈ ಸೇವೆಯಲ್ಲಿ, ಈ ಕಾರ್ಯನಿರ್ವಾಹಕ ಹುದ್ದೆಯಲ್ಲಿ ಸೇವೆ ಮಾಡಲಿಕ್ಕೆ ಅಷ್ಟೇನು ಭಾಳ ಕಷ್ಟ ಅನಿಸಲಿಲ್ಲ. ಮತ್ತು ಜನಪ್ರತಿನಿಧಿಗಳು ವಿಚಾರವಾಗಿ ನಾವು.
ಅದಕ್ಕಿಂತ ಮೊದಲೇ ನಾವು ನಮ್ಮ ಭಾಗದ ಶಾಸಕರ ಜೊತೆ ಅತಿ ಆತ್ಮೀಯ ನಂಟಿತ್ತು. ಅಂದರೆ ನಮ್ಮ ಭಾಗದ ಶಾಸಕರು ಡಿ ವಿ ಇನಾಮದಾರ್ ಅಂತಿದ್ರು. ಅವರು ಹೆಗಡೆ ಗೌರ್ಮೆಂಟ್ದಲ್ಲಿ ಎರಡು ಸಲ ಮಿನಿಸ್ಟರ್ ಇದ್ದರು ಅವರು. ಅವರೆಲ್ಲ ನಮ್ಮನ್ನೇ 94ರಿಂದ ಕೂಡ ಆತ್ಮೀಯ ಹೆಸರುಗೊಂಡ ಕರೆಯುವಂಥ ಸಂಪರ್ಕ ಇತ್ತು. ಹೇ ಶ್ಯಾಮ್ ಅಂತ ಕರೆಯುವಂಥ ಇಂಗ್ಲೀಷ್ ಇತ್ತು. ಆ ವಿಚಾರವಾಗಿ ನಾವು ಅಲ್ಲಿ ಅಥಣಿಯಲ್ಲಿ ಹೋದಾಗ ಲೀಲಾವತಿ ಪ್ರಸಾದ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದರು. ಅವರಿದ್ದಾಗ ಅವರು ಹೆಗಡೆ ಗೌರ್ಮೆಂಟ್ದಾಗ ಡಿ ವಿ ಇನಾಮದಾರು ಅವರ ಸರ್ಕಾರದಲ್ಲಿದ್ದಾಗ ಲೀಲಾವತಿ ಪ್ರಸಾದ್ ಅವರಿಗೆ ಹೇಳಿದ್ರು, ಅಲ್ಲಿಂದ ಶಾಸಕರಿಗೆ ಹೇಳಿದಾಗ ಯಾವುದೇ ರೀತಿ ಅಸಭ್ಯ ವರ್ತನೆ ಮತ್ತು ತಪ್ಪು ಮತ್ತು ಏನಿದು ದುರ್ವರ್ತನೆಯಿಂದ ನಾವು ಮಾಡಬಾರದು ಸರ್ಕಾರ ಸೇವೆಯಲ್ಲಿ ಅನ್ನುವಂಥ ಅನುಭವದೊಂದಿಗೆ ನಾವು ವೃತ್ತಿ ಜೀವನ ಪ್ರಾರಂಭ ಆಗಿ ಇಲ್ಲಿವರೆಗೆ ಯಾವುದೇ ರೀತಿ ಒಂದು ತಪ್ಪು ಚುಕ್ಕೆ ಇಲ್ಲದೆ ನಾವು ವೃತ್ತಿ ಜೀವನ ಪ್ರಾರಂಭ ಇದೆ. ನಂದು ಪ್ರಮೋಷನ್ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ 2019ರಿಂದ ಇಂಪ್ಲಿಮೆಂಟ್ ಆಗಿದೆ. ಅಂದ್ರೆ 5 ವರ್ಷ ಪ್ರಮೋಷನ್ ವೇಟಿಂಗ್ ಮಾಡಬೇಕಾದ್ರೆ ಸಾಕಷ್ಟು ತಾಳ್ಮೆಯನ್ನ ನಾನು ತಗೊಂಡಿದ್ದೀನಿ.
ಥಂಬ್ನೇಲ್
ಈ 19ರಿಂದ 5 ವರ್ಷ ಯಾಕೆ ತಾಳ್ಮೆ ತಗೊಂಡೆ ಅಂದ್ರೆ ಅಲ್ಲಿ ಈಗಿನ ಒಂದು ವ್ಯವಸ್ಥೆಯಲ್ಲಿ ಸಾಕಷ್ಟು
ಲೈವ್ ಹಾಕಲ್ಲ. ಅದಕ್ಕೆ ಹಿಡಿದಲ್ಲ.
ಹಣದ ವ್ಯವಸ್ಥೆ ಮಾಡಿ ಕೇಸ್ ಕ್ಲೋಸ್ ಮಾಡುವಂಥ ವ್ಯವಸ್ಥೆ ಇಲ್ಲಿ ಇದ್ರೂ ಕೂಡ ನಾವು ಯಾವುದೇ ರೀತಿ ಸಂಪೂರ್ಣ ತಾಳ್ಮೆಯನ್ನು ತಗೊಂಡು ಒಂದು ಬಡ್ತಿಯನ್ನು 2019ರಿಂದ ಲಾಗು ಆಗುವ ರೀತಿಯಲ್ಲಿ ನಾವು ಈಗ ಮಾಡಬೇಕಾದ್ರೆ ನಮ್ಮದೇ ಆದಂಥ ಒಂದು ತಾಳ್ಮೆಯನ್ನು ತಗೊಂಡು ನಾನು ಬಡ್ತಿ ಹೊಂದಿದ್ದೇನೆ. ನಮ್ಮೆಲ್ಲರ ವೃತ್ತಿ ಜೀವನದಲ್ಲಿ ಕೂಡ ನಮಗೂ ಕೂಡ ಎಲ್ಲ ತಾಳ್ಮೆ ಇರುವಂಥ ಮಾತನ್ನು ಈ ಸಮಯದಲ್ಲಿ ಹೇಳಿ, ಮುಂದಿನ ಜೀವನದಲ್ಲಿ, ಒಂದು ವೃತ್ತಿ ಜೀವನದಲ್ಲಿ ತಮಗೆ ಈ ಜಿಲ್ಲೆಯಲ್ಲಿ ಸೇವೆ ಮಾಡಲು ಅವಕಾಶ ಸಿಕ್ಕರೆ ಇನ್ನೊಮ್ಮೆ ನಾವೆಲ್ಲರೂ ಸೇರಿ ಉತ್ತಮ ರೀತಿಯಿಂದ ಸೇವೆ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಫೋಟೋ ಕಳಿಸ್.
ಜೈ ಹಿಂದ್, ಜೈ ಕರ್ನಾಟಕ.